ಇವತ್ತು ನೂತನವಾಗಿ ಎರಡು ಇಲಾಖೆಗೆ ವಾಹನಗಳನ್ನು ಸರ್ಕಾರದ ವತಿಯಿಂದ ಕೊಡಲಾಗಿದೆ. ಒಂದು ಪಿ ಡಬ್ಲ್ಯೂ ಡಿ ಇಲಾಖೆಗೆ ಬೊಲೊರೋ ನಿಯೋ ಅನ್ನುವಂಥ ವಾಹನ ಮತ್ತು ಸಿ ಪಿ ಐ ಅವರಿಗೆ ಶಾಸಕರ ಶಾಸಕರ ಅನುದಾನದಿಂದ ಒಂದು ಬೊಲೊರೋ ಹೊಸ ಜೀಪನ್ನು ಇವತ್ತು ಅನುದಾನದಲ್ಲಿ ಕೊಡಲಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ಸಿ ಪಿ ಐ ಅವರಿಗೆ, ಪಿ ಎಸ್ ಐಗಳಿಗೆ ಸರಿಯಾದ ವಾಹನ ವ್ಯವಸ್ಥೆ ಇರಲಿಲ್ಲ. ಆ ಕಾರಣದಿಂದ ಅವರ ಕೆಲಸಗಳಲ್ಲಿ ಭಾಳಷ್ಟು ತೊಂದರೆ ಆಗ್ತಿತ್ತು. ಎಮರ್ಜೆನ್ಸಿಯಾಗಿ ಇಮಿಡಿಯೇಟ್ಲಿ ಹೋಗಬೇಕು, ಆಕ್ಸಿಡೆಂಟ್ ಆಗಿದೆ ಅಥವಾ ಎಲ್ಲಾದರೂ ಕಳ್ಳತನ ನಡೀತಾ ಇದೆ, ಮತ್ತೊಂದು ಕಡೆ ಹೋಗಬೇಕು ಅಂದರೆ ಎಲ್ಲ ಇವತ್ತು ಗೇಟ್ ಬಾರ್ ವಾಹನಗಳು ಇತ್ತು. ಎಸ್ ಪಿ ಸಾಹೇಬರು ನೇರವಾಗಿ ನನ್ನ ಜೋಡಿ ಸಂಪರ್ಕ ಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಒಂದು ಹೊಸ ವಾಹನವನ್ನು ನೀವು ನಮ್ಮ ಇಲಾಖೆಗೆ ಕೊಡಿಸ್ಬೇಕು, ಎಲ್ಲ ಶಾಸಕರು ಕೊಟ್ಟಿದ್ದಾರೆ, ನೀವು ಕೂಡ ನಿಮ್ಮ ಶಾಸಕರ ಅನುದಾನದಲ್ಲಿ ಕೊಡಬೇಕು ಅಂತ ಹೇಳಿದಾಗ ಇವತ್ತು ಆ ವಾಹನ ಇವತ್ತು ಬಂದಿದೆ. ಹೀಗಾಗಿ ಇನ್ನೂ ಅವರು ಕಾರ್ಯ ವೈಖರಿ ಚುರುಕಾಗಿ ಆಗುತ್ತೆ ಅನ್ನುವಂಥದ್ದು ಒಂದು ಅಭಿಪ್ರಾಯ ನಮ್ಮಲ್ಲಿ ಬಂದಿದೆ. ಅದರ ಜೊತೆಯಾಗಿ ಹೊಸದಾಗಿ ಮುದ್ದೇಬಿಹಾಳ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ತಾಳಿಕೋಟೆ ಸಂಪೂರ್ಣವಾಗಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸ್ಬೇಕು ಅನ್ನುವಂಥ ಒಂದು ಪ್ರಪೋಸಲನ್ನು ಕೂಡ ಎಸ್ ಪಿ ಸಾಹೇಬರು ಕಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಯಾವ ರೀತಿಯಾಗಿ ನಾವು ಅನುದಾನವನ್ನು ಹೊಂದಿಕೆ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ಮತ್ತು ಮುಂದೆ ಮೇಂಟೆನೆನ್ಸ್ ಹೇಗೆ ಮಾಡೋದು ಅದು ಭಾಳ ಮುಖ್ಯ. ಅನುದಾನ ಕೊಡೋದು ಒಂದು ಕಡೆ, ಆಮೇಲೆ ಮೇಂಟೆನೆನ್ಸ್ ಮಾಡೋದು ಎರಡನೇದು. ಅದಕ್ಕೆ ಅಂದಾಜು ವೆಚ್ಚ ಸುಮಾರು ಒಂದು ಕೋಟಿ ರೂಪಾಯಿದ ವೆಚ್ಚದಲ್ಲಿ ಅದನ್ನು ಮಾಡಿದ್ದಾರೆ. ಆ ನಂತರ ಮೇಂಟೆನೆನ್ಸನ್ನು ಮುಂದೆ ten percent of the capital expenditure ಅಂದರೆ ಅಟ್ಲೀಸ್ಟ್ ಹತ್ತು ಲಕ್ಷ ಆದರೂ ಬೇಕು. ಪ್ರತಿ ವರ್ಷ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಮೇಂಟೆನೆನ್ಸ್ ಸಿಗಬೇಕು. ಅದನ್ನು ಹೇಗೆ ಹೊಂದಿಸ್ಬೇಕು ಅನ್ನುವಂಥದ್ದು ಆಲೋಚನೆದಲ್ಲಿದೆ. ಅದು ಬರುವಂಥ ದಿವಸದಲ್ಲಿ ಎರಡು ಮೂರು ತಿಂಗಳಲ್ಲಿ ಅದರ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಂಡು ಮುದ್ದೇಬಿಹಾಳದಲ್ಲಿ ಆ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸುವಂಥದ್ದಕ್ಕೆ ಹೈ ಎಂಡ್ ಕ್ಯಾಮ್ರಾಗಳು, ಮನುಷ್ಯನ ಫೇಸನ್ನು ರೀಡ್ ಮಾಡ್ಬೋದು, ಮುಖ ರೀಡ್ ಮಾಡ್ಬೋದು, ಕಾರು ನಂಬರ್ಸನ್ನು ರೀಡ್ ಮಾಡ್ಬೋದು. ಅದರ ಜೊತೆಯಾಗಿ ಇನ್ನೂ ಕೆಲವು ಡೀಟೇಲ್ಸನ್ನು ಕೂಡ ನಾವು ಅದನ್ನು ಕ್ಯಾಪ್ಚರ್ ಮಾಡ್ಬೋದು, ಜೂಮ್ ಮಾಡಿ ನೋಡ್ಬೋದು.
ಹ್ಞೂ ಹ್ಞೂ
ಸೊ ಅಂಥ ಹೈ ಎಂಡ್ ಕ್ಯಾಮ್ರಾಸನ್ನು ಕೂಡ ಹಾಕಬೇಕು ಅನ್ನುವಂಥ ಪ್ರಪೋಸಲ್ ಅವ್ರು ಕಳಿಸಿದ್ದಾರೆ. ಅದಕ್ಕೆ ಮುಂದೆ ಸುರಕ್ಷತೆ ದೃಷ್ಟಿಯಿಂದ ಇದು ಒಂದು ಹೊಸ ವಿಚಾರ ಮತ್ತು ಆಲೋಚನೆ ಇಲಾಖೆಯವರು ಮಾಡಿದ್ರಿಂದ ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಮತ್ತು ಅದಕ್ಕೇನು ಸಹಕಾರ ಬೇಕು ನಾವು ಖಂಡಿತವಾಗಿ ಕೊಡಲಿಕ್ಕೆ ನಾವು ಮುಂದಾಗ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಬಹಳ ನೆಮ್ಮದಿಯಿಂದ ಇವತ್ತು ಜನರು ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಅವ್ರನ್ನ ಹೊಗಳಬೇಕು ಅಂತಲ್ಲ, ಪೊಲೀಸ್ ಇಲಾಖೆಯವ್ರನ್ನ ಹೊಗಳಬೇಕು ಅಂತಲ್ಲ, ಎಲ್ಲ ಪೊಲೀಸ್ ಇಲಾಖೆಯವರು ಭಾಳ ಚುರುಕಾಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶೇಕಡ ನನ್ನ ಪ್ರಕಾರ ತೊಂಬತ್ತರಷ್ಟು ಈಗ ಚುರುಕುಗೊಂಡಿದ್ದಾರೆ, ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಮುಂದುವರಿಲಿ, ಇನ್ನೂ ಅವರು ಹೆಚ್ಚು ತೀಕ್ಷ್ಣವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗಲಿ. ಜನರ ಹಿತನೇ ಬಹಳ ಮುಖ್ಯ ಅನ್ನುವಂಥದ್ದು ನಾವೆಲ್ಲರೂ ಮೊದಲ ಪ್ರಥಮವಾಗಿ ತಿಳ್ಕೋಬೇಕಾದಂಥದ್ದು. ಮತ್ತು ರಾಜಕಾರಣದಲ್ಲಿ ನಾವು ಯಾವುದೂ ಹಸ್ತಕ್ಷೇಪ ಮಾಡೋದಿಲ್ಲ. ರಾಜಕೀಯ ವತಿಯಿಂದ ಇಲಾಖೆಯವರಿಗೆ ನ್ಯಾಯವನ್ನು ಜನಕ್ಕೆ ಕೊಡುವಂಥದ್ದಕ್ಕೆ ಮುಂದಾಗಲಿ ಅನ್ನುವಂಥದ್ದೇ ನಾನು ಅವರಲ್ಲಿ ನಾನು ಬಯಸ್ತೇನೆ. ಯಾಕಪ್ಪ ಅಂದ್ರೆ ಎಲ್ಲಿ ತಪ್ಪು ಮಾಡ್ತಾರೋ ಅವ್ರಿಗೆ ನಾವು ಶಿಕ್ಷಿಸೇ ಇದ್ದರೆ ನಾಳೆ ಏನಪ್ಪ ಅಂದ್ರೆ ಅದು ರಾಜಕೀಯಕ್ಕೆ ನಾವು ತೊಗೊಂಡೋಗಿ ಒಂದು ರಾಜಕೀಯ ಉದ್ದೇಶದಿಂದ ಏನಾದರೂ ಆದಂಥ ಘಟನೆಗಳಾದರೆ ಇಲಾಖೆಗೂ ಕೆಟ್ಟ ಹೆಸರು, ಸರ್ಕಾರಕ್ಕೂ ಕೆಟ್ಟ ಹೆಸರು. ಮತ್ತು ಅದು ಇವ್ರು ಯಾರೂ ಮಾಡೋದಿಲ್ಲ ಅಂತ ನನ್ನ ವಿಶ್ವಾಸ ಇದೆ, ಇವ್ರು ಯಾರೂ ಮಾಡೋದಿಲ್ಲ ಅಂತ ನನ್ನ ವಿಶ್ವಾಸ ಇದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ. ಇದೇ ರೀತಿಯಾಗಿ ಆಡಳಿತ ಇನ್ನೂ ಹೆಚ್ಚು ಹೆಚ್ಚು ಚುರುಕುಗೊಳಿಸಿ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದಾಗಲಿ ಅನ್ನುವಂಥದ್ದೇ ನನ್ನ ಬಯಕೆ. ಮತ್ತು ಏನು ಸಹಕಾರ ಬೇಕು ಇಲಾಖೆಗೆ, ಸರ್ಕಾರದ ವತಿಯಿಂದ ಏನು ಬೇಕು ಅದನ್ನು ಒದಗಿಸೋದಕ್ಕೋಸ್ಕರ ನಾವು ಚಿಂತನೆ ಮಾಡ್ತೇವೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ.
ಸರ್, ಹೆಚ್ಚುವರಿ ಸ್ಟೇಷನ್.
ಕ್ವಾರ್ಟರ್ಸನ್ನು ಕೇಳ್ತಾರೆ, ಕ್ವಾರ್ಟರ್ಸದ ಬಗ್ಗೆಯೂ ನಾನು ಮೇಲೆ ಮಂತ್ರಿಗಳ ಜೊತೆ ಮಾತಾಡ್ತೇನೆ, ಮುಖ್ಯಮಂತ್ರಿಯವ್ರ ಜೊತೆ ಮಾತಾಡ್ತೇನೆ. ಸಿಬ್ಬಂದಿ ಕೊರತೆ ಇದೆ, ಸಿಬ್ಬಂದಿ ಕೊರತೆಯನ್ನು ಕೂಡ ಪೂರೈಸಬೇಕು ಅಂತ ಕೇಳ್ತೀವಿ. ಅದಾದ ನಂತರ ಒಂದು ಪಿ ಐ ಸ್ಟೇಷನನ್ನು ಮಾಡಿ ಇದಕ್ಕೆ ರೂರಲ್ ಸ್ಟೇಷನನ್ನು ಮಾಡಬೇಕು, ಗ್ರಾಮೀಣ ಭಾಗದ ಒಂದು ಸ್ಟೇಷನ್ ಆಗಬೇಕು ಅನ್ನುವಂಥದ್ದು ಒಂದು ಇಚ್ಛೆ ಇದೆ ಭಾಳ ದಿವಸದಿಂದ. ಅದನ್ನು ಕೂಡ ಪ್ರಸ್ತಾವನೆ ಸರ್ಕಾರಕ್ಕೆ ಈಗಾಗಲೇ ಕಳಿಸ್ಕೊಟ್ಟಿದ್ದೆ. ಈಗಾದರೆ ಸಂಪೂರ್ಣವಾಗಿ ಮುದ್ದೇಬಿಹಾಳ ತಾಳಿಕೋಟೆ ಅಲ್ಲಿ ಪೊಲೀಸರ ಆಡಳಿತ ಭಾಳ ಚುರುಕಾಗಿ ಆಗುತ್ತೆ ಅನ್ನುವಂಥದ್ದೇ ನಮ್ಮೆಲ್ಲರ ವಿಶ್ವಾಸ. ಅದೇ ಪ್ರಪೋಸಲನ್ನು ಅವರು ಈಗ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಅದು ಆಗಿ ಬರುವಂಥ ನಿರೀಕ್ಷೆಯಲ್ಲಿ ನಾವಿದ್ದೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.